ತಾಲೂಕು ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪಟ್ಟಣ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಸಿದ್ದಾಪುರದ ತಹಶೀಲ್ದಾರ್ ಕಚೇರಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರದ ಮೆರವಣಿಗೆಯು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಾಗಿತು. ನಂತರ ಬಾಲಭವನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಸಿದ್ದಾಪುರ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆ.ಜಿ. ನಾಗರಾಜ್ ಉದ್ಘಾಟಿಸಿದರು. ತಹಶೀಲ್ದಾರ್ ಎಂ.ಆರ್. ಕುಲಕರ್ಣಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕೆ.ಜಿ. ನಾಯ್ಕ್, ಸಮಾಜದ ಮುಖಂಡರಾದ ವಸಂತ್ ನಾಯ್ಕ್ ಮತ್ತಿತರರು ಮಾತನಾಡಿದರು. ಸಮಾಜದ ಪ್ರಮುಖ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮುಂದಿನ ವರ್ಷದ ನಾರಾಯಣ ಗುರುಗಳ ಜಯಂತಿಯನ್ನು ನಾಮಧಾರಿ ಸಮುದಾಯದ ಭವನದಲ್ಲಿ ಆಚರಿಸೋಣ ಎಂದು ಕೆ.ಜಿ. ನಾಯ್ಕರವರು ತಿಳಿಸಿದರು. ಎಲ್ಲರನ್ನ ಒಗ್ಗೂಡಿಸಿ ಎಲ್ಲರಿಂದ ಸಹಾಯವನ್ನು ಪಡೆದರೆ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ. ಸಮಾಜದ ಎಲ್ಲದ ಗುರುಗಳನ್ನು ಎಲ್ಲರೂ ಗೌರವಿಸಬೇಕು. ಸಮಾಜ ಸಂಘಟನೆಯಾಗಬೇಕಾದರೆ ಗುರುಗಳ ಮಾರ್ಗದರ್ಶನ ಬೇಕಿದೆ ಎಂದು ವಸಂತ್ ನಾಯ್ಕರವರು ಹೇಳಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಯಕ್ಷಗಾನ ಕ್ಷೇತ್ರದ ಎಂ.ಆರ್. ನಾಯ್ಕ್, ಶಿಕ್ಷಕ ಗೋಪಾಲ್ ಬಾಶಿ, ಜೇನು ಸಾಕಾಣಿಕೆ ವಿಭಾಗದಲ್ಲಿ ಬೆನಕ್ ನಾಯ್ಕ್ ಹಾಗೂ ಹಿರಿಯರಾದ ತಿಮ್ಮಣ್ಣ ನಾಯ್ಕ್ ಕಡ್ಕೆರಿ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಬಡವರಿಗೆ ಕಡಿಮೆ ಹಣದಲ್ಲಿ ನಾವು ಕೊಡ್ತೇವೆ ಹೇಳಿ. ಹಾಗಾಗಿ ಅದು ನಮ್ಮ ಸಮಾಜದಾಗುತ್ತೆ, ನಾವೇ ಎಲ್ಲ ಉಳ್ಕೊಂಡ್ಬಿಟ್ರಾಯ್ತು ಅನ್ನೋ ವಿಚಾರ ನಾವೇನು ಮಾಡೋದು ಬೇಡ. ಅದಕ್ಕೊಂದು ವ್ಯವಸ್ಥೆ ಇದೆ. ಅಧಿಕಾರಿಗಳು ತಹಸೀಲ್ದಾರ್ ಇದ್ದಾರೆ, ಅವರಿಗೂ ಅದ್ರ ಮಾಹಿತಿ ಇದೆ. ಇವರೆಲ್ಲ ತಗೊಂಡು DC ಕೊಟ್ಟು DC ಇಂದ ಸರ್ಕಾರಕ್ಕೆ ಹೋಗಿದೆ. ಹಾಗಾಗಿ ನಮ್ಮ ಸಮುದಾಯವನ್ನ ಬಿಂಬಿಸ್ತಕ್ಕಂಥ ಒಂದು ಸಮುದಾಯ ಭವನ ಆಗಿರುತ್ತೆ. ನಮ್ಮ ವ್ಯವಸ್ಥೆಯಲ್ಲೇ ಅದು ಇರುತ್ತೆ. ಬಡವರ ಮದುವೆಗೋ, ಸಭೆ ಸಮಾರಂಭಗಳಿಗೋ ಅಥವಾ ನಾರಾಯಣ ಗುರುಗಳ ಜಯಂತಿ ಆಚರಣೆ ಮಾಡ್ಲಿಕ್ಕೆ ನಾವು ಬಾಡಿಗೆ ಕಟ್ಟಡಕ್ಕೆ ಬರೋದ್ರ ಬದಲಿಗೆ ಅಲ್ಲೇ ನಾವು ಮುಂದಿನ ವರ್ಷದಿಂದ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ. ಕಮಿಟಿಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಪ್ರಯತ್ನ ಮಾಡಿ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದನ್ನು ಪೂರ್ಣಗೊಳಿಸಲಿಕ್ಕೆ ಸಮುದಾಯದವರು ಒಂದೇ ಅಲ್ಲ, ಬೇರೆ ಬೇರೆ ಸಮುದಾಯದವರು ಸಹ ಹಣವನ್ನ ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ಕೊಟ್ಟಿದ್ದಾರೆ. ಮುಂದೂ ಸಹ ಕೊಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅವರೆಲ್ಲವರ ಸಹಕಾರದಿಂದ ಒಂದು ವರ್ಷದಲ್ಲಿ ಅದನ್ನು ಪೂರ್ಣಗೊಳಿಸೋಣ. ಮುಂದೆ ನಡೆಯುವಂತ ನಾರಾಯಣ ಗುರುಗಳ ಜಯಂತಿಯನ್ನ ನಾವು ಅಲ್ಲೇ ಮಾಡೋಣ. ನಾರಾಯಣ ಗುರುಗಳು ಈಗಾಗಲೇ ಹೇಳಿ
ವರ್ಷದ ಈ ಕಡೆ ಸದೃಢವಾಗಿದ್ದಾರೆ, ಜಾಬಲ್ಲಿದ್ದಾರೆ, ಹಾಗೆ ಆಸ್ತಿ ಮನೆ ಮಾಡ್ಕೊಂಡಿದ್ದಾರೆ, ಅನೇಕ ರೀತಿಯ ಒಂದು ಸದೃಢವಾಗಿ ಹಣ ಸಹಾಯ ಮಾಡುವಂತ ವ್ಯಕ್ತಿಗಳಾಗಿದ್ದಾರೆ. ಆದ್ರಿಂದ ಜವಾಬ್ದಾರಿ ವಹಿಸ್ಕೊಂಡವರೇ ಮಾಡಬೇಕು ಅಂತಲ್ಲ, ಅವರು ಒಂದು ಸಮಿತಿಯನ್ನು ರಚನೆ ಮಾಡಿ ತಾಲೂಕಿನಾದ್ಯಂತ ಒಂದು ಸಭೆಯನ್ನು ಕರೆದು ಅವರು ಕೂಡ ಆ ಸಭೆಯ ಸಮಿತಿಗೆ ಒಂದು ಜವಾಬ್ದಾರಿ ಕೊಟ್ಟು ಹಳ್ಳಿಗಳಲ್ಲಿ ಹೋಗಿ ಯಾರ್ಯಾರು ಕೊಡುವಂತ ಆಸಕ್ತಿ ಇದ್ದಾರೋ ಅವರು ಅಂತ ಕೇಳುವಂತ ಕೆಲಸವನ್ನ ಮಾಡಬೇಕು. ಹಿಂದೆ ಕೇಳಿದ್ರು ಬಿಟ್ಟಿದ್ರು ನಮ್ಗೆ ಗೊತ್ತಿಲ್ಲ, ಈಗಂತೂ ನಮ್ಮ ಹತ್ರ ಯಾರು ಕೇಳಿಲ್ಲ. ಕೇಳಿದ್ರೆ ನಾವೆಲ್ಲರೂ ಕೊಡುತ್ತೀವಿ, ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಆದ್ರಿಂದ ಇಡೀ ತಾಲೂಕಿನಾದ್ಯಂತ ಸಮಾಜದ ಮೀಟಿಂಗ್ ಅನ್ನು ಕರಿಬೇಕು. ನಾಲ್ಕೈದು ಜನರಿಗೆ ಮಾತ್ರ ಸಮಾಜ ಸೀಮಿತ ಅಲ್ಲ. ಆದ್ರಿಂದ ಆ ಸಮಾಜವನ್ನು ಕಟ್ಟಿ ಬೆಳೆಸಿ ನಾವು ಕೂಡ ಸಮಾಜದ ಜೊತೆಗೆ ಇರ್ತೀವಿ. ಎಲ್ಲರೂ ನಾರಾಯಣ ಗುರುಗಳ ತತ್ವವನ್ನು ಪಾಲಿಸೋಣ. ನಮ್ಮ ಸಮಾಜದಲ್ಲಿ ಗುರುಗಳ ಮಾರ್ಗದರ್ಶನ ಬಹಳ ಕಡಿಮೆ. ಇವತ್ತು ನಾವು ಎಷ್ಟೋ ಸ್ವಾಮೀಜಿಗಳು ಬರ್ತಾರೆ. ನಾವು ಸಮಾಜ ಅಂದಮೇಲೆ ಯಾವುದೇ ಸ್ವಾಮೀಜಿ ಆಗಿರ್ಲಿ ನಮ್ಮ ಸಮಾಜದ, ಇವತ್ತು ವಿದ್ಯಾನಂದ ಇರ್ಬೋದು, ಯೋಗೇಂದ್ರ ಇರ್ಬೋದು, ರೇಣುಕಾನಂದ ಸ್ವಾಮೀಜಿ ಇರ್ಬೋದು, ಪ್ರಣವಾನಂದ ಸ್ವಾಮೀಜಿ ಇರ್ಬೋದು, ಬ್ರಹ್ಮಾನಂದ ಸ್ವಾಮೀಜಿ ಇರ್ಬೋದು, ಹೀಗೆ ನಮ್ಮ ಸಮಾಜದ ಯಾವುದೇ ಸ್ವಾಮೀಜಿಗಳು ಬಂದರೂ ನಮ್ಮ ತಾಲೂಕಿನ ಸಮಾಜದ ಮುಖಂಡರು ಅಂತ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು. ನಮ್ಮ ಸಮಾಜದಲ್ಲಿ ಏನಾದರೂ ಒಡಕುಗಳನ್ನು ಮೂಡಿಸಿದ್ರೆ ಅವರಿಗೆ ನಾವು ಹೇಳಬೇಕು, ನೀವು ಈ ರೀತಿ ಮಾಡಬೇಡ್ರಿ, ಸಮಾಜದ ಗುರುಗಳಾಗಿ ಸಮಾಜದ ಏಳಿಗೆಯನ್ನ ಮತ್ತು ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡ್ರಿ ಅಂತೇಳಿ. ಆ ರೀತಿ ಸಲಹೆಯನ್ನು ನಾವು ಕೂಡ ಕೊಡ್ಬೇಕು. ನಮಗೆ ಇವತ್ತು ಸಮಾಜದ ಸ್ವಾಮೀಜಿಗಳ ಮಾರ್ಗದರ್ಶನ ಬೇಕಾಗಿದೆ. ನಮಗೆ ಹಿಂದೆ ನಮಗೆ ಸಂಸ್ಕೃತಿ ಗೊತ್ತಿಲ್ಲ, ನಾವು ಏನಿದ್ರು ಈಡಿಗರು ಅಂದ್ರೆ ಮೀನ್ ತಿನ್ನೋದು, ಹೆಂಡ ಕುಡಿಯೋದು ಇಷ್ಟಕ್ಕೆ ಮಾತ್ರ ಸೀಮಿತ ಹಿಂದೆ. ಇವತ್ತು ಹಾಗಲ್ಲ, ವಿದ್ಯಾವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ, ಉದ್ಯಮಿಗಳಾಗಿದ್ದೀವಿ. ಆದ್ರಿಂದ ಸಮಾಜವನ್ನು ಕಟ್ಟುವಂತ ಶಕ್ತಿ ನಮಗೂ ಕೂಡ ಬಂದಿದೆ. ಹಾಗಾಗಿ ಯಾವುದೇ ಒಬ್ಬ ನಮ್ಮ ಸಮಾಜದ ಪರವಾಗಿ ಸ್ವಾಮೀಜಿಗಳು ಬಂದ್ರೆ ಅವರನ್ನು ಕೂಡ ನೀವು ಬೆಂಬಲಿಸಬೇಕು. ಇವತ್ತು ಸಮಾಜ ಸಂಘಟನೆ ಇದ್ರೆ ಮಾತ್ರ. ಇವತ್ತೆಲ್ಲ ವ್ಯವಸ್ಥೆಯಲ್ಲೂ ಜಾತಿ ರಾಜಕಾರಣ, ಜಾತಿ ವ್ಯವಸ್ಥೆ ಬಂದೇ ಬಂದಿದೆ. ಯಾವುದೇ ವಿಚಾರಕ್ಕೆ ಹೋಗ್ರಿ ನೀವು, ಜಾತಿ ವ್ಯವಸ್ಥೆ ಇದೆ. ಆ ಜಾತಿ ವ್ಯವಸ್ಥೆ ಇದ್ದಾಗ ನಾವು